हुकुम टाइगर का हुकुम। हुकुम।
ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ನವೆಂಬರ್ ಐದರಂದು ಭಾರತ ಕ್ರಿಕೆಟ್ ತಂಡದ ಮಾಜಿ ಕ್ಯಾಪ್ಟನ್, ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ತಂಡದ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ಹುಟ್ಟುಹಬ್ಬದ ಹಿನ್ನೆಲೆ ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದ ಬಸ್ ಸ್ಟಾಂಡ್ ಮುಂಭಾಗದಲ್ಲಿ ವಿರಾಟ್ ಕೊಹ್ಲಿ ಕಟೌಟ್ ಅಳವಡಿಸೋದ್ರ ಮೂಲಕ ಕೊಹ್ಲಿ ಅಭಿಮಾನಿಗಳು ಕೇಕ್ ಕಟ್ ಮಾಡೋದ್ರೊಂದಿಗೆ ಸಂಭ್ರಮಾಚರಣೆ ಮಾಡಿದ್ದಾರೆ. ವಿರಾಟ್ ಕೊಹ್ಲಿ ಅಭಿಮಾನಿ ಬಳಗದ ಜಕ್ಕಲಿ ಇವರ ವತಿಯಿಂದ ಕಿಂಗ್ ಕೊಹ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಲಾಗಿದೆ. ಮೂವತ್ತ ಏಳನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕೊಹ್ಲಿ ಕಟೌಟ್ ಹಾಕಿ ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡುವುದರೊಂದಿಗೆ ಕೇಕ್ ಕಟ್ ಮಾಡುವುದರ ಮೂಲಕ ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಲಾಗಿದೆ.
ಫಸ್ಟ್ ಅದು ಮುಗಿತಲ್ಲಿ ಆ ಸೌಂಡ್ನಾಗ. ಏ ತಡಿ ತಡಿ ತಡಿ, ಅದು ಮುಗಿತ್. ಸಾಗರ, ಅದು ಮುಗಿಲ್ ತಡಿಲಿ. ಸಾಗರ, ಅದು ಮುಗಿಲ್ ತಡಿ ಸಾಗರ.
ಎಲ್ಲ ಬರಬರಿ.
ಏ ತಡಿ ಓ. ಅದ್ರ ಮೇಲೆ ಏ ಅದು ಏ ಅದು.
हुकुम टाइगर का हुकुम। हुकुम।